ಹಾಂ, ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಭಾಳ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಏನಂದ್ರೆ, ಮಮ್ಮಿ ಹೋಗ್ಯಾರಿ, ಬೆಳಗ್ಗೆನೇ ಹೋಗ್ಯಾರ ಊರಿಗೆ. ಭಾಳ ನಸುಕಿನಾಗೆ ಹೋಗ್ಯಾರಿ. ಮಮ್ಮಿ ಹೋಗೋಳ, ವಿಡಿಯೋ ಮಾಡೋಕ್ಕಾಗಿಲ್ಲ. ಮಮ್ಮಿ ಮುಂಜಾನೆ ಹೋಗ್ಯಾಳ. ಮತ್ತು ನಮ್ಮ ತಂಗಿ ಇವತ್ತು ಊರಿಗೆ ಹೊಂಟಾಳ್ರಿ. ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ ಮಮ್ಮಿಗೆ. ನಮ್ಮ ತಂಗಿ ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ. ಊರಿಗೆ ಹೊಂಟಾಳಕ್ಕಿ. ಈಗ ನೋಡಿ, ಮಾತಾಡೋರ ಜೊತೆ. ಇವಾಗ ಆಲ್ರೆಡಿ 3 ತಿಂಗಳು ಸ್ಟಾರ್ಟ್ ಆಗ್ಯದ ಆಕಿ. 2 ತಿಂಗಳಿತ್ತು, ಇಲ್ಲಿ ಬಂದ್ರಕ್ಕೆ 3 ತಿಂಗಳು ಬಿದ್ದದ್ರಿ. ಅಂದ್ರೆ 4ನೇ ತಾರೀಕು 3 ತಿಂಗಳು ಬಿಟ್ಟ ಬಿದ್ದದ. ಈಕಿಗೆ ಬಿಡ್ಲಾಕ ಹೊಂಟೀನಿ ರೀ ನಾ. ನಮ್ಮ ಯಜಮಾನ್ರು ಇಲ್ಲ ನಮ್ಮ ಅಣ್ಣ ಇದ್ರಂದ್ರೆ ಆಕಿ ಕಂಪಲ್ಸರಿ ಒಯ್ದು ಗಾಡಿ ಮ್ಯಾಗ ಒಯ್ದು ಬಸ್ಸಿಗೆ ಅದು ಕುಂದ್ರಿಸಿ ಮಾಡಿ ಬರ್ತಿರು. ಇಬ್ಬರು ಇಲ್ರಿ, ಶಬರಿಮಲೆಗೆ ಹೋಗ್ಯಾರ ಅವ್ರು. ಅಣ್ಣ ಬಿ ಇಲ್ಲ, ನಮ್ಮ ಯಜಮಾನ್ರು ಇಲ್ಲ, ನಮ್ಮ ತಮ್ಮ ಅಂತ ನಿನ್ನೆ ಊರಿಗೆ ಹೋಗ್ಯಾನ. ಅವರು ಶಬರಿಮಲೆಗೆ ಹೋಗಿ ಬಿಟ್ಟು ಬರೋದ. ಏ ಸರಿ ಸರಿ ಸರಿ, ಅವ್ರು ಶಬರಿಮಲೆಗೆ ಹೋಗ್ಯಾರ. ಈಕಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಿಗೆ ಪುನಃ ಬಸ್ಸಿಗೆ ಕುಂದ್ರಿಸಿ ಬರೋದ ರೀ ಫ್ರೆಂಡ್ಸ. ಈಕಿ ಒಬ್ಬಾಕಿನೇ ಹೋಗಂದ್ರೆ ಹೋಗಲ್ಲಾಗ್ಯಾಳ್ರಿ.
ಏ ಈ ಕಡೆ ಬರ.
ಫಸ್ಟ್ ಟೈಮ್ ಆಕಿಗೆ ನಾ ಬಸ್ಸಿಗೆ ಬಿಡ್ಲಕ್ಕೆ ಹೊಂಟೀನಿ. ರಿಕ್ಷಾಕ್ಕೆ ಆಕಿ ಬಿಟ್ಟು ಬಸ್ ಹುಡುಕ್ಯಾಡಿ ಕುಂದ್ರಿಸಿ ಮಾಡಿ ಬರ್ತೀನಿ. ನಂಗಂತೂ ನಾ ಬಸ್ಸಿಗೆ ಯಾವಾಗ ತಿರುಗಾಡಿಲ್ಲ ರೀ. ನಾನು ಜಾಸ್ತಿ ರೈಲ್ವೆಗೆ ಹೋಗೋದು, ನಮ್ಮ ಬಸ್ ತಿಳಿಯಲ್ಲ. ಅಂದರೂ ನಡಿ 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 ಅಂತ ಕರ್ಕೊಂಡು ಹೊಂಟಾಳ್ರಿ. ಇಬ್ಬರು ಹೊಂಟಿವಿ ಪಾರ್ಗಳು ಬಿಟ್ಟು. ಇವತ್ತು ಸಂಡೇ ಅದ, ಸಂಡೇ ದಿನ ಹೊಂಟಾಳ. ಬಿಲ್ಲು ಮನ್ಯಾಗಳ ರೀ ಫ್ರೆಂಡ್ಸ. ಪಲ್ಲು ಮತ್ತು ಎರಡು ಪರ್ಗಳು ಮನ್ಯಾಗ ಬಿಟ್ಟು ಹೊಂಟೀನಿ. ಈಕಿಗೆ ಬಿಟ್ಟು ಬರ್ತೀನಿ ರೀ. ನೋಡಮ್ ನಡ್ರಿ, ನಂಗಂತೂ ಗೊತ್ತಾಗಲ್ಲ ರೀ ಬಸ್ಸಿಂದು. ಮಮ್ಮಿ ಆಯ್ತು, ನಮಗಂತೂ ಏನೂ ಗೊತ್ತಾಗಲ್ಲ ರೀ.
ದೊಡ್ಡಮ್ಮ. ಹಲೋ ದೊಡ್ಡಮ್ಮ.
ಅಂದ್ರೆ ಹಂಗೆ ಕೇಳ್ಕೊತ ಹೋಗ್ತೀನಿ, ನೋಡಮ್ರಿ.
ಹ್ಞೂ, ಈಗಿನ ಬಿಡ್ಲಕ್ ಹೊಂಟಾಳ ನನಗ. ನೀ ಎತ್ತಿಲ್ಲತ್ತಲ್ಲ.
ಹಚ್ಚಿನಿ, ಎತ್ತಿಲ್ಲ ಫೋನ.
ಹ್ಞೂ, ಈಗಿನ ಬಿಡ್ಲಕ್ ಹೊಂಟಾಳ.
ಈಗ ಬಿಟ್ಟು ಬರ್ಬೇಕ್ರಿ ಫ್ರೆಂಡ್ಸ. ಬಿಟ್ಟು ಬಂದು ಬಟ್ಟೆ ಬಾಂಡೆ, ಪಾಪಕ್ಕಿ ಕಟ್ ರೊಟ್ಟಿ ಪಲ್ಯ ಉಂಡಾಳ್ರಿ. ಅಡ್ಗೆನೂ ಮಾಡಿಲ್ಲ ರೀ ನಾನು, ಲೇಟಾಗಿತ್ತು ನನಗೆ.
ಈಗಿನ ಬಿಡ್ಲಕ್ ಹೊಂಟಾಳ.
ಕೆಲ್ಸಕ್ಕೆ ಹೋಗಿ ಬಂದೀನಿ. ಬಿಡ್ಲಿಕ್ಕೆ ಹೊಂಟೇನಿ ಆಕಿಗೆ. ಒಬ್ಬಾಕಿ ಅಕ್ಕಿಗೆ ಬಿಟ್ಟು ಬರೋದೇ ಒಂದು ಹೈರಾಣ ಅದ ರೀ. ಹ್ಯಾಂಗೆ ಬಿಟ್ಟು ಬರ್ಬೇಕು ರೀ?
ಇಲ್ಲೇ ಸೈಲೆಂಟ್ ಇದ್ರೆ ನಾ ಅವಾಜ್ ಮಾಡ್ಕೊಡ್ತೀನಿ. ಸೈಲೆಂಟ್ ಅದ ಮೊಬೈಲ್.
ಇಲ್ಲ, ಚಾಲು.
ಚಾಲು ಅದ ಮೊಬೈಲ್ ನಿಂದು.
ಅಲ್ಲಿ ಯಾರಿಗಾರ ಸ್ವಲ್ಪ ಚಾಲು ತೆಗಿತಾರೆ. ಆಕಿ ಹೇಳ್ಕೊಡಿಲ್ಲ ಸೈಲೆಂಟ್ ಮಾಡೋದು.
ಇಲ್ಲೇ ಚಾಲು ಅದ್ ಮಾಡ್ಕೊಡ್ತೀನಿ, ಸೈಲೆಂಟ್ ಇದ್ದಿದ್ದು. ರಿಂಗೇ ಆಗಲ್ಲ ಮಾತಾಡಕಿ.
ಅಲ್ಲಿ ಯಾರಿಗಾರ ಅಲ್ಲಿ ಯಾರಿಗಾರ ಹೇಳೋನು. Hello mummy.
ತೊಗೊಂಡಿದ್ದಲ್ಲ ಮೀ ನಿನ್ನೆ, ನೀನೇ ಎಷ್ಟು ನಿನ್ನೆ ಇಟ್ಟಿಲ್ಲ. ಒಂದು ಯಾಕಿರಿ, ಮೂರ್ನಾಲ್ಕಿದ್ದು ನಿನ್ನ ಕೈಯಾಗ. ಹಾಂ, ನಿಂದ್ರಿ, ಫೋಟೋ ತೆಗಿತೀನಿ ಕಣ್ಣಿಂದ್ರಿ. ಬ್ಯಾಗ್ ಪ್ಯಾಕಿಂಗ್ ಮಾಡಿದೆ ನೋಡ್ರಿ. ಯಾಕ ನೋಡಿ, ಮುಖ ನೋಡಿ ಬರೇ. ಬ್ಯಾಗ್ ಪ್ಯಾಕಿಂಗ್ ಚಾಲು ಅದ ನೋಡ್ರಿ. ಪ್ಯಾಕ್ ಮಾಡ್ಕೊಂಡಳೆಲ್ಲ. ಇದೊಂದು ಬ್ಯಾಗ್ ತೊಗೊಂಡಳ. ಇಲ್ಲಿ ನನ್ನ ಬಲ್ಲಿ ಒಂದು ಬ್ಯಾಗ್ ಇಟ್ಟಾಳ. ಎರಡು ಬ್ಯಾಗ್ ತೊಗೊಂಡು ಪಾರು ತೊಗೊಂಡು ಹೊಂಟಾಳ. ಯಾಕೆ, ಏನಾಯ್ತು? ನಡಿ ಸಾವ್ಕಾಸು. ಫೋನ್ ಹಚ್ಚಿ ನೋಡಮ್ಮ. ಅಲ್ಲಿ ಕುಂದರ್ಸೋದೇ ಹೈರಾಣ ಅದ ಈಗ ನಿನಗೆ. ಎರಡು ಸಿಟ್ಟಿದ್ವಲ್ಲ ತೊಗೊಂಡಿದ್ದಿ?
ಹ್ಞೂ, ಅದು ಕುಡಿ.
ಎರಡಿದ್ದು.
ಎಲ್ಲಿಟ್ಟಿದೆ?
ಇಲ್ಲಿ ಇಟ್ಟಿನ ಎರಡು.
ನೋಡಿ, ಅದೇ ಅಂದಿನ ನಾ ಮೊದ್ಲು.
ವಿಜಯ, ಆಂಟಿ ಬಾಯ್ ಮಾಡು. ಏ, ಬಾಯ್ ಮಾಡು ಆಂಟಿಗೆ. ಕಚ್ಚಿದಳು, ಹೊಡೆದಳು, ಚೂಡಿದಳು. ಮತ್ತೆ ಬಾ ಅಂದಿ ಈಕಿಗೆ, ಮತ್ತೆ ಬಾ ಅಂದಿ. ಅಳ್ಬೇಡ, ಹೋಗಿ ಮನ್ಯಾಗ ಹೋಗಿ ಬಿಟ್ಟು ಬರ್ತಾ ಆಂಟಿಗೆ ಹೋಗು. ಏ ಕರ್ಕೊರೆ ಹೋಗು, ತಿಳಿ ತರ್ತಾವ ಬರಲ್ಲ. ಏ, ಯಾಕೆ ಚೂಡ್ದೆ? ಹೋಗಳ ಬಿ ಚೂಟದೆ.
ಆಂಟಿ, ಬಿಲ್ಲೆ ನೋಡಿಗ ಆಂಟಿ.
ನೀವು ತಗೊಂಡಿರ್ತಾರೆ, ನಮ್ಮ ತಂಗಿ ಆಡ್ ನಿಂತೇಳಿ. ಬಸ್ ಸ್ಟ್ಯಾಂಡ್ಗೆ ಬಂದೀವ್ರಿ, ಈಗ ಬಸ್ ಹುಡುಕ್ಬೇಕು. ನಮ್ಮ ಸೋಲಾಪುರ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ಬರ್ರಿ. ಬಸ್ಗಳು ಆ ಕಡೆ ಸಿಗ್ತಿರ್ಬೇಕು, ಆ ಕಡೆ ಹೋಗಮ್ಮ. ಆಯ್ತಾ? ಮುದ್ದೆ ಬಿಹಾರ್.
ಕೈ ಮೌಸಿ.
ಬಸ್ಗಳೆಲ್ಲ ಹುಡುಕಾಕತ್ತಿದ್ದೇವೆ ರೀ ಫ್ರೆಂಡ್ಸ. ಫುಲ್ ಅಂದ್ರೆ ಫುಲ್ ಗರ್ದಿ. ನಾನು ಅದೇ ಫಸ್ಟ್ ಟೈಮ್ ಆಕಿ ತಂದು ಬಿಡ್ಲತ್ತಿದ್ದು. ಯಾವಾಗ ಭೀ ಯಜಮಾನ್ರೇ ಬಿಡ್ತಾರೆ, ಅವ್ರು ಇಲ್ದ ಬಿಟ್ಟು ನಾ ಬಂದೀನಿ ಸಂಗಟ. ಪಾಪ ಭಾಳ ಅಂದ್ರೆ ಭಾಳ ಹೈರಾಣ ಆಯ್ತು ರೀ ಆಕಿಗೆ. ಪುನಃ ಬಸ್ ರೀ, ಭಾಳ ಅಂದ್ರೆ ಭಾಳ ಗರ್ದಿ ರೀ ಅಪ್ಪ. ನಂಗಂತೂ ಫುಲ್ ನಿಮ್ಗೆ ತೋರಿಸ್ತೀನಿ ಈಗ ಎಷ್ಟು ರಶ್ ಅಂದ್ರೆ ಕೇಳಬೇಡ್ರಿ, ಅಂಥ ಪರಿ ರಶ್ ರೀ. ನೋಡಮ್ಮ ಸಿಗ್ತಾವಂತೇಳಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹುಡುಗಾಡತ್ತಿದ್ದೆ ಇಬ್ಬರು. ಅಕ್ಕಿ ಒಂದು ಬ್ಯಾಗ, ನಾ ಒಂದು ಬ್ಯಾಗ್ ಇಬ್ರು ಹಿಡ್ಕೊಂಡಿದ್ದೆವು. ಈಗ ರೀ ಇಲ್ಲಿ ಕಾಣಿಸ್ತಿರ್ಬೇಕು ನೋಡ್ರಿ ನಿಮ್ಗೆ. ಎಂಥ ಪರಿ ಗರ್ದಿ ರೀ ಈಗ. ನಂಗೆ ನಿಜ ಹೇಳ್ತೀನಿ ರೀ, ನನ್ನ ನಗುನೂ ಅಷ್ಟೇ ಹೊಂಟಿತ್ತು, ನಂಗೆ ಸಿಟ್ಟು ಭೀ ಅಷ್ಟೇ ಬರ್ಲಿಕತ್ತಿತ್ತು. ಯಾಕಂದ್ರೆ ನಮ್ಮ ತಂಗಿ ಇಲ್ಲಿ ನೋಡಿರಿ ಎಷ್ಟು ಜನ ಅರ, ಇಷ್ಟು ಜನದಾಗ ನಮ್ಮ ತಂಗಿ ಇಟ್ಟೇ ಕಾಣ್ಸಕತ್ತಾಳೆ ರೀ. ಅದ್ರಾಗಿ ಒದ್ರಕತ್ತೀನಿ ಐಶು ಐಶು ಅಂತ ಕಾಣಿಸಲ್ಲ ಈಗ. ಆಕಿಗೆ ಅಲ್ಲಿ ಬಸ್ಸಿನಾಗ ಏರ್ಲಿಕ್ಕೂ ಬಿಡಲ್ಲಾಗ್ಯಾರ ಪಾಪ ಈಗ ನೋಡ್ರಿ.
ಅಲ್ಲಿ ಬಸ್ಸಿನಂದು ಜನ ಹಿಂಗೆ ತೆಳಗೆ ಇಳಿಲಿಕ್ಕೆ ಇವ್ರು ಬಿಡಲಾಗ್ಯಾರ, ಏರಕ್ಕೆ ಅವ್ರು ಬಿಡಲಾಗ್ಯಾರ. ನಮ್ಮ ತಂಗಿ ಏರ್ಬೇಕು ಏರ್ಬೇಕು ಅಂತಾಳೆ, ಇವರೆಲ್ಲ ಒತ್ತಾಡಿ ಒತ್ತಾಡಿ ಹಿಂದಕ್ಕೆ ಸರ್ಸಕತ್ತಾರ. ಮಕ್ಕಳು ಬೇಜಾರೈತ್ರಿ, ಎಟ್ಟು ಹೈರಾಣ ಬಸ್ಸಿಗೆ ಹೋಗೋದಂತೇಳಿ.
ಇಲ್ಲ
ಅದು ಎಷ್ಟೋ ಗುದ್ದಾಡಿ ಗುದ್ದಾಡಿ ಹೋದೋಳ್ರಿ ನಮ್ಮ ತಂಗಿ. ಭಾಳ ಗರ್ದಿ ಇತ್ತು, ಭಾಳ ಗರ್ದಿ ರೀ.
ಹೋಲಿನ ಸಿಕ್ಕದಿಲ್ಲ. ಹಾಂ, 20 ರೂಪಾಯಿ ನೋಡ, ಬೇಡ ತಗೋತಾರ. ಬಾಯ್ ಮಾ. ನಾ ಹೋಲಿ ಶ್ರೇಯಸ್, ಬಾಯ್. ಫೋನ್ ಮಾಡ್ತೀನಿ, ನಾ ಹೋಗ್ತೀನಿ, ಲೇಟ್ ಆಗ್ತದೆ ಪರವಾಗಿಲ್ಲ.
ಫ್ರೆಂಡ್ಸ್, ನಮ್ಮ ತಂಗಿ ಬಿಟ್ರಿ, ಬಿಟ್ಟು ನಾನು ಮನೆಗೆ ಹೊಂಟೀನಿ ನೋಡಿರಿ. ಮನೇಲಿ 11, 11:30ಗೆ ಬಿಟ್ಟಿದ್ದೇವೆ ರೀ, 12:30ಗೆ ಬಸ್ ಸಿಕ್ಕಂತ. ನಾನು ಮನೆಗೆ ಹೋದ್ರೆ ಹೋಗ್ಬೇಡ ನಾಲ್ಕು ದಿನ ನಿಂದ್ರ ದಿನ ಅಂತ ಆಮೇಲೆ ಆಮೇಲೆ ಯಾಕ್ರೆ ಬಂದಪ್ಪ ಅಣ್ಣ ಬರೋಣ ಬರೋಣ ಅಷ್ಟು ಹೈರಾಣ ಆಗ್ಬಿಟ್ಟದ್ರಿ. ಹಂಗೆ ಹಿಂಗೆ ಮಾಡಿ ಹೋಗ್ಬಿಟ್ಟು ಹೋಗ್ಯಾಳ್ರಿ ಫ್ರೆಂಡ್ಸ. ನೋಡ್ರಿ, ಮೊದ್ಲ ಮಾರುತಿ ಇದು ನಮ್ಮ ಎಲ್ಲ ಐಟಮ್ಗಳು ಸಿಗ್ತಾವೆ ಮೊದ್ಲ ಮಾರುತಿ. ಎಲ್ಲೆಲ್ಲಿ ಮಂದಿ ಬಂದು ಇಲ್ಲಿ ಸಾಮಾನುಗಳು ತೊಗೋತಾರೆ ಮೊದ್ಲ ಮಾರುತಿ. ನಮಗೇನು ಬರೋದಾಗಲ್ಲ ರೀ ಈ ಕಡೆ ಜಾಸ್ತಿ, ಏನೇ ಇದ್ರೂ ನಾವು ಎಲ್ಲಿರ್ತೀವಿ ಅಲ್ಲೇ ತೊಗೋತೀವಿ ರೀ. ಒಟ್ಟು ಒಂಥರ ಡಿಫ್ರೆಂಟ್ ಅದ ರೀ ಇದು ಮೊದ್ಲ ಮಾರುತಿ, ಒಂಥರ ಖುಷಿ ಆಗ್ತದೆ ನೋಡಿರಿ ಇದೆಲ್ಲ ನೋಡಿದ್ರೆ. ಬರ್ರಿ ಹೋಗಮಂತ ಮನೆಗೆ ಹೋಗಮಿ.
ಫ್ರೆಂಡ್ಸ, ನಮ್ಮ ತಂಗಿ ಬಿಟ್ಟು ಬಂದಿದ್ರಿ. ಬಿಟ್ಟು ಬಂದ ಬಳಿಕ ನೀರು ಬಿಟ್ಟು ಎಲ್ಲ ಮನೆ ಫುಲ್ ಕಂಡಪಟ್ಟು ಹೊಲಸಾಗಿತ್ತು ರೀ. ಯಾಕಂದ್ರೆ 8 ದಿನ ಒಂದೇ ಮನ್ಯಾಗ ಎಷ್ಟು ಜನ ರೀ, ನನ್ನ ಪರ್ಗಳು, ನಾಲ್ಕು ಪರ್ಗಳು, ನಾವು ಒಬ್ಬಾಕಿ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಮಮ್ಮಿ, ಇಷ್ಟು ಜನ ಎಲ್ಲ ಒಂದೇ ರೂಮ್ನಾಗ ಇರ್ಬೇಕಲ್ಲ ಫ್ರೆಂಡ್ಸ. ಕಿಚನ್ ಕಟ್ಟಿ ಫುಲ್ಲು ಗಾಣಾಗಿತ್ತು ಮನೆ ಅಂತೂ ಚಿಕಟ್ ಚಿಕಟ್ ಆಗೈತೆ ರೀ. ಇವತ್ತೆಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಮಾತಾಡೋಕೆ ಬರ್ಲಾಗ್ಯದ ರೀ. ಉರಿ ಬೆಕ್ಕಿ ಆಗ್ಯಾವ, ಫುಲ್ ಅಂದ್ರೆ ಫುಲ್ ಉರಿ ಬೆಕ್ಕಿ ಆಗ್ಯಾವ ರೀ. ನೋಡಿರಿ, ಮಾತಾಡೋಕೆ ಬರ್ಲಾಗ್ಯದ ಫ್ರೆಂಡ್ಸ್, ಅಂತ ಪ್ರೇ ಆಗ್ಯದ ರೀ. ಅಲ್ಲಿ ಬಂದ್ಮ್ಯಾಗ ಫುಲ್ ಅಂದ್ರೆ ಫುಲ್ ಕೆಲಸ ಮಾಡಿದ್ರಿ. ಬಟ್ಟೆ ಒಗ್ದು ತೋರಿಸ್ತೀನಿ ನಾನು ನಿಮ್ಗೆ.
ಅಲ್ಲಿದ್ದು ಬಂದ್ಮ್ಯಾಗ ಭಾಳ ಅಂದ್ರೆ ಭಾಳ ಕೆಲಸ ಐತ್ರಿ ಫ್ರೆಂಡ್ಸ್. ಅಷ್ಟು ಬಟ್ಟೆ ಹಿಂಡಿ ಹಾಕಿದ್ರೆ ನೀರು ಬಂದಿವಲ್ಲ ರೀ. ನಮ್ಮದು ಯಜಮಾನ್ರದ್ದು, ನಮ್ಮ ಅಣ್ಣದು, ಯಾಕಂದ್ರೆ ಅವರು
ಎಷ್ಟು 2 ತಿಂಗ್ಳು ಐತ್ರಿ ಅವರು ಮಾಲೆ ಹಾಕ್ಕೊಂಡಿದ್ರಲ್ಲ ರೀ, ಈಗ ಬರ್ತಾರೆ ರೀ. 9 ತಾರೀಕು ಮನೆಗೆ ಬರ್ತಾರೆ. ಸೊ 2 ತಿಂಗಳು ಮೊದಲೇ ನಾನು ಅವ್ರು ಹೋದ್ಮ್ಯಾಗ ಅವ್ರ ಬಟ್ಟೆ ಎಲ್ಲ ಕಂಫರ್ಟ್ನಾಗ ಹಾಕಿ ಹಿಂಡು ಒಗೆದು ತೆಗೆದಿಡ್ತಿದ್ರಿ. ಆದ್ರೂ ಮತ್ತು ಈಗ 2 ತಿಂಗ್ಳು ಆಯ್ತಲ್ಲ ರೀ ಫ್ರೆಂಡ್ಸ, ಮತ್ತು ಧೂಳು ಅದು ಕೂತಿರ್ತಾವೆ ಅಂಥೇಳಿ ಮತ್ತು ನಿರ್ಮದಾಗ ಹಾಕಿ ಕಂಫರ್ಟ್ನಾಗ ಹಾಕಿ ಹಿಂಡಿ ಒಣಹಾಕೀನಿ ರೀ. ಈಗೆಲ್ಲ ಇಸ್ತ್ರಿ ಹೊಡಿಬೇಕು ಇವಕ್ಕೆಲ್ಲ ಹೊಸ ಬಟ್ಟೆಗಳು ಇಸ್ತ್ರಿ ಹೊಡಿಬೇಕು. ನಮ್ಮ ಅಣ್ಣಂದು ಒಂದು ನಾಲ್ಕೈದು ಪ್ಯಾಂಟ, ಜೀನ್ಸ್ ಪ್ಯಾಂಟ, ನಮ್ಮ ಯಜಮಾನ್ರೊಂದು ನಾಲ್ಕೈದು ಜೀನ್ಸ್ ಪ್ಯಾಂಟ, ಅಂಗಿ, ಟೀ ಶರ್ಟ್ಗಳು, ದಸ್ತಿಗಳು, ಪ್ಯಾಂಟ, ಅವ್ರದ್ದು ಟವೆಲ್ಗಳು ಎಲ್ಲ ಅಷ್ಟು ಒಟ್ಟು ಹಿಂಡಾಕಿ ನೋಡಿರಿ. ನಂಗೆ ಇವತ್ತು ಒಂಥರ ಹೈರಾಣ ಆಗ್ಬಿಟ್ಟಂಗೆ ಆಗ್ಬಿಟ್ಟದ್ರಿ. ಹೊಸು ಒಗ್ದು ಹಾಕೀನಿ ರೀ. ಅವ್ರು ಬರ್ತಾರಲ್ಲ ರೀ ಫ್ರೆಂಡ್ಸ, ಅದಕ್ಕೆ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ. ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ತಂಗಿ ಊರಿಗೆ ಹೋಗ್ಯಾಳ್ರಿ ಫ್ರೆಂಡ್ಸ, ಅದೊಂದು ಫುಲ್ ಬೇಜಾರಾಗಿ ಬಿಡ್ಲತ್ತದ ರೀ. ಇಷ್ಟು ದಿನ ಅಷ್ಟು ಜನ ಇದ್ದರು ನಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ರೀ. ಪಾಪ ಅವರು ಹೋಗಿದ್ರು ಒಂಥರ ಬೇಜಾರಾಗಿ ಬಿಡ್ಲತ್ತದ ರೀ. ಆದರೂ ಟೈಮ್ ಹೋಗಲ್ಲ ರೀ ಈಗ, ಟೈಮ್ ಪಾಸ್ ಆಗಲ್ಲ ರೀ ಮನ್ಯಾಗ ಈಗ. ಹಾಗೆ ದಿನ ತೆಗ್ಯದ್ರಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗಮ್ರಿ.